ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? Welcome back to my YouTube channel. ಇವತ್ತೊಂದು ಒಳ್ಳೆ SorekayiSagu ಮಾಡಿದ್ದೀನಿ. ಹೇಗೆ ಮಾಡೋದು, ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ತುಂಬ ಚೆನ್ನಾಗಿದೆ. ಇದನ್ನು ಪೂರಿ ಜೊತೆ, ಚಪಾತಿ ಜೊತೆ, ಅನ್ನದ ಜೊತೆ, ಎಲ್ಲದ್ರ ಜೊತೆನೂ ತಿನ್ಬೋದು. ನಾನೀಗ ಪೂರಿ ಮಾಡ್ಕೊಂಡಿದ್ದೀನಿ ನೋಡಿ. ಪೂ ಸಾಗು ಸ್ವಲ್ಪ ಸೌತೆಕಾಯಿ, ಕ್ಯಾರೆಟು, ಪೂರಿನ ಮಾಡಿಕೊಂಡು ಈಗ ಸರ್ವ್ ಮಾಡ್ಕೊತಿದ್ದೀನಿ. ಸೊ ಈ ಸಾಗುಗೆ ಏನೇನು ಬೇಕು, ಹೇಗೆ ಮಾಡೋದು ಅಂತ ನೋಡ್ಕೊಳ್ಳೋಣ. ತುಂಬ ಚೆನ್ನಾಗಿರುತ್ತೆ. ಅದಕ್ಕೂ ಮುಂಚೆ ಮ್ಯೂಸಿಕ್ ಪ್ಲೇ ಮಾಡ್ತೀನಿ ನೋಡಿ. ನೋಡಿ, SorekayiSagu ಮಾಡೋಕ್ಕೆ ಏನೇನು ಬೇಕು ಅಂತ ನೋಡ್ಕೊಳ್ಳೋಣ. ಮೈನು ಒಂದು ಸೋರೆಕಾಯಿ ತೊಗೊಂಡಿದ್ದೀನಿ, ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ನೀಟಾಗಿ ತೊಳೆದು ಕಟ್ ಮಾಡ್ಕೊಂಡಿದ್ದೀನಿ. ಒಂದು ಒಂದು ಚಿಕ್ಕ ಗಾತ್ರದ ಬೆಳ್ಳುಳ್ಳಿ ಹೊಟ್ಟೆಲ್ಲ ಬಿಡಿಸ್ಕೊಂಡಿದ್ದೀನಿ. ಈರುಳ್ಳಿ ಒಂದು, ಎರಡು ಹಸಿಮೆಣ್ಸಿನ್ಕಾಯಿ, ಕರಿಬೇವಿನ ಸೊಪ್ಪು, ಒಂದು ಸ್ಪೂನು ಕೊತ್ತಂಬರಿ ಪುಡಿ, ಒಂದು ಸ್ಪೂನು ಸಾಂಬಾರು ಪುಡಿ, ಒಂದು ಚಿಕ್ಕ ಬೌಲಲ್ಲಿ ಒಂದು ಅರ್ಧ ಬೌಲು ಹೆಸರುಬೇಳೆ, ಉಪ್ಪು, ಕೊತ್ತಂಬರಿ ಸೊಪ್ಪು, ಒಂದು ಟೊಮೆಟೊ, ಮತ್ತು ಜೀರಿಗೆ ಮತ್ತು ಸಾಸಿವೆ, ಹಿಂಗು, ಜೊತೆಗೆ ಎಣ್ಣೆ ತಗೋ ಎಣ್ಣೆ ಒಗ್ಗರಣೆಗೆ, ಮತ್ತು ಅರಿಶಿನ ಪುಡಿ ಸ್ವಲ್ಪ. ಸೊ ಇಷ್ಟು ತೊಗೊಂಡು ನಾವು ಡೈರೆಕ್ಟಾಗಿ ಕುಕ್ಕರಲ್ಲಿ ಒಂದೇ ಸಲ ಮಾಡ್ಕೊಳ್ಳೋಣ. ಸೋರೆಕಾಯಿ ಗೊಜ್ಜಾಗಿರೋದ್ರಿಂದ ಏನು ನಾವು ಇದಕ್ಕೂ ರುಬ್ಬೋ ಅವಶ್ಯಕತೆ ಏನಿಲ್ಲ. ಡೈರೆಕ್ಟಾಗಿ ಒಗ್ಗರಣೆನೂ ಸಹ ಒಟ್ಟಿಗೆನೇ ಹಾಕ್ಕೊಳ್ಳೋಣ. ಸೊ ಚೆನ್ನಾಗಿರುತ್ತೆ, ಡಿಫ್ರೆಂಟಾಗಿರುತ್ತೆ. ಯಾವಾಗ್ಲೂ ಆಲೂಗಡ್ಡೆ ಗೊಜ್ಜು ಅಥವಾ ಆಲೂಗಡ್ಡೆ ಸಾಗು, ಬರೀ ಮಿಕ್ಸ್ಡ್ ವೆಜಿಟೇಬಲ್ ಸಾಗು, ಬರೀ ದಾಲ್ ಹಾಕಿ ಮಾಡೋ ಸಾಗು ತಿನ್ನೋದ್ರಿಂದ ಪೂರಿ ಜೊತೆ ಇದೊಂಥರ ಡಿಫ್ರೆಂಟಾಗಿರುತ್ತೆ. ಮಾಡಿ ನೋಡಿ. ನೋಡಿ, ಸ್ಟವ್ ಹಚ್ಕೊಂಡು ಕುಕ್ಕರ್ ಇಟ್ಕೊಂಡು ಒಂದೆರಡು ಸ್ಪೂನಷ್ಟು ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದ್ಮೇಲೆ ಜೀರಿಗೆ ಮತ್ತು ಸಾಸಿವೆ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಸೊ ಈಗ ಅದು ಚಿಟಪಟ ಅಂದಮೇಲೆ ಈರುಳ್ಳಿ, ಕರಿಬೇವು, ಬೆಳ್ಳುಳ್ಳಿ, ಹಸಿಮೆಣ್ಸಿನ್ಕಾಯಿ ಇದೆಲ್ಲ ಹಾಕ್ಕೊಂಡು ಲೈಟಾಗಿ ಫ್ರೈ ಮಾಡ್ಕೊಳ್ತೀನಿ. ನೋಡಿ, ಸ್ವಲ್ಪ ಫ್ರೈ ಆಗಲಿ ಇದು. ಸೊ ಈಗ ಟೊಮೆಟೊ ಹಾಕ್ಕೊತಿದ್ದೀನಿ.
ಸಿಂಪಲ್ಲಾಗಿ ಬೇಗ ಆಗುತ್ತೆ ಇದು. ಪೂರಿ ಜೊತೆಗೆ ತುಂಬ ಟೈಮ್ ಏನು ಹಿಡಿಯಲ್ಲ, ತುಂಬ ಚೆನ್ನಾಗೂ ಇರುತ್ತೆ. ನೋಡಿ, ಬೇಳೆ ತೊಳ್ಕೊಂಡಿದ್ನೆಲ್ಲ, ಒಂದು ಚಿಕ್ಕ ಕಪ್ಪಲ್ಲಿ ಒಂದು ಅರ್ಧ ಕಪ್ನಷ್ಟು ಹೆಸರು ಬೇಳೆ ಹಾಕ್ಕೊಳ್ಳಿ. ಹೆಸರು ಯಾಕಂದರೆ ಸೋರೆಕಾಯಿ ನೀರು ಬಿಟ್ಕೊಳ್ಳೋ ಪದಾರ್ಥ ಆಗಿರೋದ್ರಿಂದ ಸೊ ಸೋರೆಕಾಯಿ ಜೊತೆಗೆ ಹೆಸರು ಬೇಳೆ ಹಾಕ್ಕೊಂಡ್ರೆ ಸ್ವಲ್ಪ ತಿಕ್ನೆಸ್ ಬರುತ್ತೆ, ಟೇಸ್ಟು ಚೆನ್ನಾಗಿರುತ್ತೆ ಅನ್ನೋದಕ್ಕೋಸ್ಕರ ಹೆಸರು ಬೇಳೆ ಹಾಕ್ಕೊಳ್ಳೋದು. ನಿಮಗೆ ಬೇಡ, ನಮಗೆ ಹೆಸರು ಬೇಳೆ ಬೇಡ, ಬೇಳೆನೇ ಬೇಡ, ಬರೀ ಸೋರೆಕಾಯಿ ಹಾಕಿ ಮಾಡ್ಕೊಳ್ತೀವಿ ಅಂದ್ರೂ ಮಾಡ್ಕೋಬೋದು, ಚೆನ್ನಾಗಿರುತ್ತೆ. ನೋಡಿ, ಈಗ ಒಂದು ಅರ್ಧ ಟೀ ಸ್ಪೂನಷ್ಟು ಅರಿಶಿನ ಪುಡಿ ತೊಗೊಂಡಿದ್ದೀನಿ. ಮತ್ತು ಉಪ್ಪು ಒಂದು ಅರ್ಧ ಟೀ ಸ್ಪೂನಷ್ಟು ಉಪ್ಪು ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಈಗ ನೋಡಿ ಎಷ್ಟು ಕಲರ್ಫುಲ್ಲಾಗಿ ಕಾಣ್ತಾ ಇದೆಯೋ. ಸೊ ಈಗ ಸೋರೆಕಾಯಿ ಹಾಕೋತಿದ್ದೀನಿ. ಏನು ಕಟ್ ಮಾಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತೊಳೆದು ಇಟ್ಕೊಂಡಿದ್ನು. ಈ ಸೋರೆಕಾಯಿ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಇಷ್ಟೇ, ತುಂಬ ಸಿಂಪಲಾಗಿರುತ್ತೆ, ನಿಜವಾಗ್ಲೂ ತುಂಬ ಟೇಸ್ಟಿಯಾಗಿರುತ್ತೆ. ಒಂದೇ ಥರ ಸಾಗು ತಿನ್ನೋದಕ್ಕಿಂತ ಈ ಥರ ಡಿಫ್ರೆಂಟಾಗಿ ಮಾಡಿ ನೋಡಿ, ಚೆನ್ನಾಗಿರುತ್ತೆ. ಸೋರೆಕಾಯಲ್ಲಿ ಹಾಲು ಸಾಂಬಾರು ಮಾಡಬಹುದು, ಬೇರೆ ಬೇರೆ ಡಿಫ್ರೆಂಟಾಗಿ ಮಾಡ್ಬೋದು. ಇದು ಥರ ಒಂಥರ ಚೆನ್ನಾಗಿರುತ್ತೆ. ನೋಡಿ, ಈಗ ಕೊತ್ತಂಬರಿ ಪುಡಿ ಹಾಕ್ಕೊಂಡೆ, ಸಾಂಬಾರು ಪುಡಿ ಹಾಕ್ಕೋತಾ ಇದ್ದೀನಿ. ಏನಕ್ಕೆ ಸಾಂಬಾರು ಪುಡಿ ಅಂತ ಹೇಳಿದ್ರೆ ಸ್ವಲ್ಪ ಚೆನ್ನಾಗಿರುತ್ತೆ, ಹುಳುಳಿಯಾಗೂ ಇರುತ್ತೆ, ಸ್ವಲ್ಪ ಮಸಾಲೆ ಬರಿತಾನೆ ಇರುತ್ತೆ, ಅದಕ್ಕೆ ಕೊತ್ತಂಬರಿ ಪುಡಿ ಹಾಕ್ಕೊಂಡಿದ್ದೀನಿ. ಸೊ ಪೂರಿಗಲ್ವಾ ಸ್ವಲ್ಪ ಮಸಾಲೆ ಮಸಾಲೆ ಇರಲಿ ಅಂತ ಹೇಳಿ ಕೊತ್ತಂಬರಿ ಪುಡಿ. ಮೆಣಸಿನ ಪುಡಿ ಹಾಕೋತಾ ಇಲ್ಲ, ಯಾಕಂದರೆ ಸಾಂಬಾರು ಪುಡಿನೇ ತೊಗೊಂಡಿದ್ದೀನಿ, ಜೊತೆಗೆ ಎರಡು ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ಲ, ಎರಡರಲ್ಲಿರೋ ಖಾರನೇ ಮೇಂಟೈನ್ ಆಗುತ್ತೆ. ಸೊ ಹಾಗಾಗಿ ಎಕ್ಸ್ಟ್ರಾ ಖಾರ ಪುಡಿ ಹಾಕ್ಕೊಳ್ಳಲ್ಲ. ನೋಡಿ, ಎಲ್ಲ ಮಿಕ್ಸ್ ಮಾಡಿಕೊಂಡು ಒಂದು ಎರಡು ಲೋಟದಷ್ಟು ನೀರು ಹಾಕ್ಕೋತೀನಿ. ಎರಡು ಲೋಟ ನೀರು ಹಾಕ್ಕೊಂಡು ವಿಸಿಲ್ ಬಂದ ಮೇಲೆ ಮತ್ತೊಂದು ಸಲ ನಾವು ಸ್ವಲ್ಪ ತಿಕ್ನೆಸ್ ಆಗೋವರೆಗೂ ಕುದಿಸ್ಕೋಬೇಕು. ಅದು ತೋ ನೋಡೋಣ. ನೋಡಿ, ಈಗ ಎಲ್ಲ ಆಯಿತು. ಮೇಲ್ಗಡೆ ಕೊತ್ತಂಬರಿ ಸೊಪ್ಪು ಸ್ವಲ್ಪ ಹಾಕ್ಕೊಂಡು ಸಲ ಹಿಂಗು ಹಾಕ್ತಾ ಇದ್ದೀನಿ ನೋಡಿ. ಯಾಕಂದರೆ ಹಿಂಗು ಎಲ್ಲ ಸಾಂಬಾರುಗಳಿಗೂ ಒಗ್ಗರಣೆ ಟೈಮಲ್ಲೇ ಹಾಕ್ಬೇಕಂತ ಏನಿಲ್ಲ, ಇದಕ್ಕೆಲ್ಲನೂ ಸಾಗುಗೆಲ್ಲ ಲಾಸ್ಟಲ್ಲಿ ಹಾಕಿದ್ರೇ ಅದು ಘಮ ಚೆನ್ನಾಗಿ ಬರ್ತಾ ಇರುತ್ತೆ. ಸೊ ಹಾಗಾಗಿ ನಾನು ಎಲ್ಲದಕ್ಕೂ ಒಗ್ಗರಣೆ ಟೈಮಲ್ಲಿ ಹಾಕಲ್ಲ. ಕೆಲವೊಂದೀಗ ಸಾಂಬಾರು ಆಗಿದೆ, ಸೊ ಲಾಸ್ಟಲ್ಲಿ ಒಗ್ಗರಣೆ ಕೊಡಬೇಕು ಅಂಥದಕ್ಕೆ ಮಾತ್ರ ನಾನು ಒಗ್ಗರಣೆ ಆದಮೇಲೆ ಒಗ್ಗರಣೆ ಜೊತೆಗೆ ಹಿಂಗು ಹಾಕಿ ಹಾಕ್ತೀನಿ. ಇಲ್ಲ ಅಂತ ಹೇಳಿದ್ರೆ ಮೊದಲಿಗೆನೇ ನಾವು ಒಗ್ಗರಣೆ ಹಾಕ್ಕೊಂಡು ಮಾಡ್ತಾ ಇದ್ದೀವಿ ಕೆಲವೊಂದು ಸಾಂಬಾರುಗಳೆಲ್ಲ ಅಂದರೆ ಲಾಸ್ಟಲ್ಲಿ ನಾನು ಹಿಂಗು ಹಾಕ್ತೀನಿ. ನೋಡಿ, ಒಂದು ನಾಲ್ಕು ವಿಸಿಲ್ ಹಾಕಿಸ್ಕೊಳ್ತೀನಿ ಇದನ್ನು. ಆವಾಗಲೇ ಚೆನ್ನಾಗಿ ಸ್ಮ್ಯಾಶ್ ಆಗೋ ಥರ ಬೇಯುತ್ತೆ. ನೋಡಿ, ನಾಲ್ಕು ವಿಸಿಲ್ ಹಾಕಿಸ್ಕೊಂಡಿದ್ದೀನಿ. ಈಗ ನೋಡೋಣ ಹೇಗೆ ಬೆಂದಿದೆ ಅಂತ.
ನೋಡಿ, ಈಗ ಲಿಡ್ ಓಪನ್ ಮಾಡಿಕೊಂಡು ನೋಡ್ತಾ ಇದ್ದೀನಿ, ತುಂಬ ಚೆನ್ನಾಗಿ ಬೆಂದಿದೆ. ನೋಡಿ ಎಷ್ಟು ಸೂಪರಾಗಿ ಆಗಿದೆ ಅಂತ. ನೀವು ಇದನ್ನು ಅನ್ನಕ್ಕೂ ಸಹ ತಿನ್ಬೋದು, ಚೆನ್ನಾಗಿರುತ್ತೆ ಅನ್ನದ ಜೊತೆನೂ. ಸೊ ನೋಡಿ, ಸ್ವಲ್ಪ ತೆಳ್ಳಕ್ಕಿದೆ, ಯಾಕಂದರೆ ಜಾನುಗೆ ಸ್ವಲ್ಪ ತಿಳಿ ಸಾರು ತೊಗೊಬಿಡ್ತೀನಿ, ಅವಳು ಸೋರೆಕಾಯಿ ಎಲ್ಲ ತಿನ್ನಲ್ಲ. ಸೊ ಬಾಕ್ಸಿಗೆ ಹಾಕ್ಬಿಡ್ತೀನಿ ಅವಳಿಗೆ. ಪೂರಿ ಮಾಡ್ಕೊಂಡಿದ್ದೀನಿ ಆಲ್ರೆಡಿ. ಪೂರಿ ಮಾಡ್ಕೊಂಡಿರೋದ್ರಿಂದ ಅವಳಿಗೆ ಬಾಕ್ಸಿಗೆ ಪೂರಿ ಹಾಕಿದ್ದೀನಿ. ಈಗ ತಿಳಿ ಸಾಂಬಾರು ಕೊಟ್ಟು ಸೊ ಸ್ಕೂಲಿಗೆ ಕಳಿಸ್ಬಿಡೋಣ. ಕಳಿಸ್ಬಿದ್ಮೇಲೆ ಸೊ ಯಜಮಾನ್ರು ಜಾನುನ ಸ್ಕೂಲಿಗೆ ಬಿಟ್ಟು ಬರೋಷ್ಟ್ರೊಳಗಡೆ ಅವ್ರಿಗೆ ಬಿಸಿ ಪೂರಿ ಹಾಕ್ಕೊಂಡು ಎಲ್ಲ ರೆಡಿ ಮಾಡ್ಕೋಬೇಕು. ನೋಡಿ, ಈಗ ಜಾನು ಬಾಕ್ಸಿಗೆ ಹಾಕೋತಿದ್ದೀನಿ. ಅವಳು ತಿನ್ನೋದೇ ಇಲ್ಲ ಸೋರೆಕಾಯಿ ಅಂದರೆ. ಸೊ ಚಟ್ನಿ ಮಾಡಿದ್ರೆ ತಿಂತಾಳೆ, ಸಾಂಬಾರು ಜೊತೆ ಎಲ್ಲ ತಿನ್ನಲ್ಲ. ನೋಡಿ, ಜಾನು ಬಾಕ್ಸಿಗೆ ಹಾಕ್ತಾಯಿದ್ದೀನಿ. ಬೆಳಿಗ್ಗೆ ಎದ್ದರೆ ಒಂದು ತಲೆನೋವು ಏನಂದರೆ ಮಕ್ಕಳಿರೋ ಮನೆಯಲ್ಲಿ ಬೆಳಿಗ್ಗೆ ಏನು ತಿಂಡಿ ಮಾಡಬೇಕು, ಏನು ಮಾಡಿಕೊಟ್ರೆ ತಿಂತಾರೆ, ಏನು ಏನು ಪ್ರಿಪೇರ್ ಮಾಡಬೇಕು, ಇದೇ ಒಂದು ಯೋಚನೆ ಆಗಿರುತ್ತೆ. ಎಲ್ಲರಿಗೂ ಗೊತ್ತಿರುತ್ತೆ ಅಮ್ಮಂದಿರಿಗೆ. ಸೊ ನನಗಂತೂ ಜಾನುಗೆ ಬಾಕ್ಸಿಗೆ ರೆಡಿ ಮಾಡೋದೇ ಒಂದು ದೊಡ್ಡ ತಲೆನೋವಾಗ್ಬಿಡುತ್ತೆ. ರೈಸ್ ಐಟಮ್ಸ್ ಏನೂ ತಿನ್ನಲ್ಲ ಅವಳು. ಚಪಾತಿ, ಪೂರಿ, ಇಡ್ಲಿ, ದೋಸೆ ಈ ಥರನೇ ಬೇಕಾಗುತ್ತೆ ಅವಳಿಗೆ. ರೈಸ್ ಐಟಮ್ಸ್ ಮಾಡಿದ್ರೆ ತೊಗೊಂಡೇ ಹೋಗಲ್ಲ, ಅವತ್ತು ಬರೀ ಫ್ರೂಟ್ಸ್ ಅಷ್ಟೇ ತೊಗೊಂಡು ಹೋಗ್ತಾಳೆ. ಸೊ ಹಾಗಾಗಿ ಬೆಳಗ್ಗೆ ಎದ್ದು ನನಗೆ ಇದೇ ಒಂದು ಕೆಲಸ, ಬ್ರೇಕ್ಫಾಸ್ಟ್ ಮಾಡಿಕೊಡೋದು. ಸೊ ನೋಡಿ, ಬಾಕ್ಸ್ ಹಾಕಿದ್ದಾಯಿತು. ಈಗ ಫ್ರೂಟ್ಸ್ ಕೊಡ್ತಾಯಿದ್ದೀನಿ. ಏನಾದರೂ ಒಂದು ಫ್ರೂಟ್ ಕೊಡಲೇಬೇಕು, ಅವ್ರ ಸ್ಕೂಲಲ್ಲಿ ಕಂಪಲ್ಸರಿ ಇರುತ್ತೆ. ಸೊ ಹಾಗಾಗಿ ನೋಡಿ, ವಾಟ್ರ್ ಮೆಲನ್ ಯಾವಾಗಲೂ ನಮ್ಮ ಮನೇಲಿ ಇರುತ್ತೆ. ಫ್ರೂಟ್ಸ್ ಕಟ್ ಮಾಡಿ ಹಾಕಿನೂ ಆಯಿತು. ಸೊ ಈಗ ಲಂಚ್ ಬ್ಯಾಗ್ ಕೊಟ್ಟು ಮತ್ತು ಯಜಮಾನ್ರು ಜಾನು ಸ್ಕೂಲಿಗೆ ಬಿಟ್ಟು ಬರೋಷ್ಟ್ರೊಳಗಡೆ ಅವರಿಗೆ ಪೂರಿ ರೆಡಿ ಮಾಡ್ಕೊಳ್ಳೋಣ ಬಿಸಿ ಬಿಸಿ. ಅವ್ರು ಜಾನನ್ನ ಸ್ಕೂಲಿಗೆ ಬಿಟ್ಟು ಬರೋಷ್ಟ್ರೊಳಗಡೆ ನಂದು ಪೂರಿ ರೆಡಿ ಆಗಿದೆ, ಸರ್ವ್ ಮಾಡ್ಕೊತಾ ಇದ್ದೀನಿ. ಟೋಟಲಾಗಿ ಈ ರೀತಿ ಬಂದಿದೆ. ಸೊ ಸ್ವಲ್ಪ ಗಟ್ಟಿ ಮಾಡಿಕೊಂಡೆ, ಜಾನು ಸ್ಕೂಲ್ಗೆ ಹೋದ್ಮೇಲೆ ಕುದಿಸ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿದೆ, ಟೇಸ್ಟ್ ಮಸ್ತಾಗಿ ಬಂದಿದೆ. ಮನೆಗಳಲ್ಲಿ ಮಾಡಿ ನಿಮ್ಮ ಅಭಿಪ್ರಾಯ ತಿಳಿಸಿ ಹೇಗೆ ಬಂದಿದೆ ಟೇಸ್ಟು ಅಂತ. ಸಿಂಪಲಾಗಿರುತ್ತೆ, ಸೂಪರಾಗಿರುತ್ತೆ. ನಾನು ನೋಡಿಸೋ ಅಡುಗೆ ಆಲ್ಮೋಸ್ಟ್ ಆಲ್ ಸಿಂಪಲ್ಲೇ ಇರುತ್ತೆ. ತುಂಬ ಚೆನ್ನಾಗಿಯೇ ಬಂದಿದೆ. ಮಹಿಗೆ ಸರ್ವ್ ಮಾಡ್ತಿದ್ದೀನಿ. ಇವ್ರ ವಿಷಯದಲ್ಲಿ ಏನಂದರೆ ಊಟ ಮೇಯ್ನು, ಊಟ ಚೆನ್ನಾಗಿ ಮಾಡಬೇಕು, ಅಡುಗೆ ಚೆನ್ನಾಗಿ ಮಾಡಬೇಕು. ಚೆನ್ನಾಗಿಲ್ಲ ಅಂದರೆ ಖಂಡಿತ ಅವ್ರು ಒಪ್ಕೊಳ್ಳಲ್ಲ. ಮಹಿ ಹತ್ರ ನನಗೆ ಒಂದು ವಿಷಯ ಕಷ್ಟ ಆಗೋದು ಏನಂದರೆ ಅಡುಗೆ ವಿಷಯದಲ್ಲಿ. ಬೇರೆ ಎಲ್ಲ ವಿಷಯದಲ್ಲೂ ಅಡ್ಜಸ್ಟ್ ಮಾಡ್ಕೋತಾರೆ, ಅಡುಗೆ ವಿಷಯದಲ್ಲಿ ಮಾತ್ರ ಅವ್ರಿಗೆ ಬಿಸಿನೇ ಬೇಕು, ಚೆನ್ನಾಗೇ ಇರಬೇಕು. ಸ್ವಲ್ಪ ಚೆನ್ನಾಗಿಲ್ಲ ಅಂದರೂ ಕೂಡ ತಿನ್ನೋದೇ ಇಲ್ಲ, ಎತ್ತು ತಟ್ಟೆ ಮೇಲೆ ಕೈ ತೊಳೆದು ಹೋಗ್ತಿರ್ತಾರೆ. ಸೊ ಇದೊಂದು ಅಷ್ಟೇ, ಬೇರೆ ಇನ್ನೆಲ್ಲ ವಿಷಯದಲ್ಲಿ is very good person. ಅದಕ್ಕೋಸ್ಕರಾಗಿ ಅಡುಗೆ ವಿಷಯದಲ್ಲಿ ನಾನು ತುಂಬಾ ಕೇರ್ ತೊಗೊಂಡು ಮಾಡ್ತಿರ್ತೀನಿ ಯಾವಾಗ್ಲೂ. ನೋಡಿ, ನಾನು ಮಾಡಿರೋ ಪೂರಿ ಸಾಗು ನಿಮ್ಗೆ ಇಷ್ಟ ಆಗಿದ್ದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಸಪೋರ್ಟ್ ಮಾಡಿ. Thank you so much. ನೀವು ಮನೆಗಳಲ್ಲಿ ಮಾಡಿ ತಿನ್ನಿ, ರುಚಿ ಹೇಗಿದೆ ಅಂತ ದಯವಿಟ್ಟು ಕಾಮೆಂಟಲ್ಲಿ ತಿಳಿಸಿ. ಬಾಯ್, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you.